ಮಂಡ್ಯದಲ್ಲಿ ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರರ ಸಂಘದಿಂದ ಮಂಡ್ಯದ ಜಿಲ್ಲಾ ಪಂಚಾಯಿತಿ ಎದುರು ಪ್ರತಿಭಟನೆ ನಡೆಸಿದರು. ಉದ್ಯೋಗ ಖಾತ್ರಿಯಡಿ ಬಾಕಿ ಇರುವ ಒಂದೂವರೆ ತಿಂಗಳ ಕೂಲಿ ಬಿಡುಗಡೆ ಮಾಡಬೇಕು, ಕೆಲಸ ಕೇಳಿದ ಎಲ್ಲಾ ಕೂಲಿಕಾರರಿಗೂ ಕೆಲಸ ನೀಡಬೇಕು, ಜಲಜೀವನ್ ಮಿಷನ್ ಯೋಜನೆಯಲ್ಲಿ ನಡೆದಿರುವ ಕಳಪೆ ಕಾಮಗಾರಿ ಪರಿಶೀಲಿಸಲು ಆಗ್ರಹಿಸಿ ಪ್ರತಿಭಟನೆ ನಡೆಸಿದರು.
ಕೂಲಿಕಾರರ ಹಣ ಬಿಡುಗಡೆ ಮಾಡಲೇಬೇಕು. ಕೂಲಿಕಾರರ ಐಕ್ಯತೆ ಚಿರಾಯವಾಗಲಿ. ಕೂಲಿಕಾರರ ಬೇಡಿಕೆ ಈಡೇರಲೇಬೇಕು. ಕೂಲಿಯನ್ನು ತಕ್ಷಣದಲ್ಲಿ ಬಿಡುಗಡೆ ಮಾಡಲೇಬೇಕು. ಸಂಘ ಜಿಂದಾಬಾದ್.
ಉದ್ಯೋಗ ಖಾತ್ರಿ ಕೆಲಸ ಮಾಡಿ ಒಂದೂವರೆ ತಿಂಗಳು ಗತಿಸ್ತಾ ಇದೆ. ಕರ್ನಾಟಕ ರಾಜ್ಯದಲ್ಲಿ ಒಂಬೈನೂರ ಅರವತ್ತು ಕೋಟಿ ಬಾಕಿ ಉಳಿಸ್ಕೊಂಡಿದೆ ಈ ಸರ್ಕಾರ. ಅದರ ಜೊತೆಗೆ ಮಂಡ್ಯ ಜಿಲ್ಲೆ ಒಂದರಲ್ಲೇ ನಲವತ್ತೇಳು ಕೋಟಿ ಹಣ ಬಾಕಿ ಬರಬೇಕಾಗಿದೆ. ಒಂದೂವರೆ ತಿಂಗಳಿಂದನೂ ಈ ಜನ ಕೂಲಿ ಮಾಡಿದವರು ಕೆಲಸ ಮಾಡಿ ಸಾಲ ಮಾಡಿಕೊಂಡು ಸಾಕಷ್ಟು ಸಂಕಷ್ಟದಲ್ಲಿ ಸಿಗಾಕೊಂಡಿದ್ದಾರೆ. ಅವರಿಗೆ ಕೂಲಿ ಬಿಡುಗಡೆ ಮಾಡಲಾರ್ದೇನೆ ನರೇಂದ್ರ ಮೋದಿ ಸರ್ಕಾರ ಮತ್ತು ಇಲ್ಲಿಯ ಕರ್ನಾಟಕ ರಾಜ್ಯ ಸರ್ಕಾರ ಎರಡೂ ಸರ್ಕಾರಗಳು ಸಂಪೂರ್ಣವಾಗಿ ಕೃಷಿ ಕೂಲಿಕಾರರನ್ನು ಕಡೆಗಣಿಸಿರೋದನ್ನು ಇಲ್ಲಿ ನಾವು ಗಮನಿಸಬೇಕಾಗತ್ತೆ. ಅದಲ್ಲದೆ ಇಲ್ಲಿ ಮಂಡ್ಯ ಜಿಲ್ಲೆಗೆ ಸಿ ಇ ಒ ಆಗಿ ಅಧಿಕಾರ ವಹಿಸಿಕೊಂಡಂಥ ನಂತರ ಹೊಸದಾಗಿ ಬಂದಿರುವಂಥ ಸಿ ಇ ಒ ಅವರು ಒಂದೂವರೆ ತಿಂಗಳಿಂದ ಈಚೆಗೆ ಒಂದೇ ಕಡೆ ಕೂಲಿಕಾರರಿಗೆ ಕೆಲಸ ಕೊಡಲಿಲ್ಲ. ನಾವೀಗಾಗಲೇ ಮಂಡ್ಯ ಜಿಲ್ಲಾ ಸಮಿತಿಯಿಂದ ಸಿ ಇ ಒ ಅವರಿಗೆ ಒಂದು ಮನವಿ ಕೊಟ್ಟು ಎಲ್ಲ ಕೂಲಿಕಾರರಿಗೆ ಕೆಲಸ ಕೊಡಬೇಕು, ಸಂಬಂಧಪಟ್ಟಂಥ ಸಮಸ್ಯೆಯನ್ನು ಇತ್ಯರ್ಥ ಮಾಡಬೇಕು ಅಂತ ಹೇಳಿ ಫೆಬ್ರವರಿ ಹದಿನಾಲ್ಕನೇ ತಾರೀಕು ಕೊಟ್ಟಿದ್ರೂ ಸಹ ಅದ್ರ ಬಗ್ಗೆ ಯಾವುದೇ ಗಮನ ಹಾಕದೇ ಇರುವಂಥದ್ದು ಅತ್ಯಂತ ಖಂಡನೀಯ.
ಇದೇ ಸಂದರ್ಭದಲ್ಲಿ ಪ್ರತಿಭಟನಾಕಾರರು ಜಿಲ್ಲಾ ಪಂಚಾಯಿತಿಗೆ ಮುತ್ತಿಗೆ ಹಾಕಲು ಪ್ರಯತ್ನಿಸಿದಾಗ ಪೊಲೀಸರು ತಡೆದು ನಿಯಂತ್ರಣಕ್ಕೆ ತಂದರು. ಪ್ರಾಂತ ಕೃಷಿ ಕೂಲಿಕಾರರ ಸಂಘದ ರಾಜ್ಯಾಧ್ಯಕ್ಷ ಎಂ ಪುಟ್ಟಮಾದು ಹನುಮೇಶ್ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಏನ್ ಅನುಭವ ಇದೆ ಅಂತ ನಮ್ಮ ಸರ್ಕಾರದ ಮೇಲೆ ಆರೋಪ ಮಾಡ್ತಾರೆ ಅಂತ ಶಾಸಕ ಕೆಎಂ ಉದಯ್ ತಿಳಿಸಿದ್ದಾರೆ. ಮದ್ದೂರು ತಾಲೂಕಿನ ಕೊಳಗೆರೆ ಗ್ರಾಮದಲ್ಲಿ ಐದು ಕೋಟಿ ರೂಪಾಯಿ ವೆಚ್ಚದ ರಸ್ತೆ ಅಭಿವೃದ್ಧಿ ಕಾಮಗಾರಿ ಸೇರಿದಂತೆ ಹಲವು ಕಾಮಗಾರಿಗಳಿಗೆ ಗುದ್ದಲಿ ಪೂಜೆಯನ್ನು ನೆರವೇರಿಸಿ ಅವರು ಮಾತನಾಡಿದರು. ರಾಜ್ಯ ಬಜೆಟ್ ಬಗ್ಗೆ ಜೆಡಿಎಸ್ನ ರಾಜ್ಯ ಯುವ ಘಟಕದ ಅಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಅವರು ರಾಜ್ಯ ಸರ್ಕಾರವು ರಾಜ್ಯದ ಜನತೆಯ ಮೇಲೆ ಸಾಲದ ಹೊರೆಯನ್ನು ಹೆಚ್ಚು ಮಾಡಿದೆ ಅಂತ ಆರೋಪ ಮಾಡಿರುವುದರ ಬಗ್ಗೆ ಸುದ್ದಿಗಾರರು ಕೇಳಿದ ಪ್ರಶ್ನೆಗೆ ಪ್ರತಿಕ್ರಿಯಿಸಿ ಅವರು ಮಾತನಾಡಿದರು. ಅವರಿಗೆ ಏನಾದರೂ ಶಾಸಕರಾಗಿಯೋ ಅಥವಾ ಏನಾದರೂ ಜನಪ್ರತಿನಿಧಿಗಳಾಗಿ ಆಡಳಿತದಲ್ಲಿ ಕೆಲಸ ಮಾಡಿ ಅನುಭವವಿದ್ದು ಮಾತನಾಡಿದ್ರೆ ಅದಕ್ಕೊಂದು ಅರ್ಥ ವ್ಯರ್ಥ ಆಯ್ತೋ ಏನೋ ಅಂತ ವ್ಯಂಗ್ಯವಾಡಿದರು. ಮೈಸೂರು ವಿಶ್ವವಿದ್ಯಾನಿಲಯಕ್ಕೆ ರಾಷ್ಟ್ರೀಯ ಮಟ್ಟದಲ್ಲಿ ಉತ್ತಮ ಹೆಸರಿದ್ದು, ಮಂಡ್ಯ ವಿವಿಯನ್ನ ಮೈಸೂರು ವಿವಿಯ ಜೊತೆಗೆ ವಿಲೀನ ಮಾಡ್ತಾ ಇರೋ ಬಗ್ಗೆ ತೀರ್ಮಾನಿಸಲಾಗ್ತಾ ಇದೆ ವಿನಃ ವಿಸರ್ಜನೆ ಮಾಡ್ತಾ ಇಲ್ಲ ಎಂದ ಶಾಸಕರು, ಅದಕ್ಕೂ ಅಲ್ಪಸಂಖ್ಯಾತರಿಗೂ ನೀಡಿದ ಅನುದಾನ ಸಂಬಂಧ ಕಲ್ಪಿಸಿ ಮಾತನಾಡಿದ್ರೆ ಏನರ್ಥ ಅಂತ ಟೀಕಿಸಿದರು.
ಅನುಭವ ಅಂತ ಅವ್ರಿಗೆ ಗೊತ್ತಿಲ್ಲ ನನಗೆ. ಶಾಸಕರಾಗಿ ಕೆಲಸ ಮಾಡೋರು, ಸಚಿವರಾಗಿ ಕೆಲಸ ಮಾಡೋರು, ಅಥವಾ ಲೋಕಸಭಾ ಸದಸ್ಯರಾಗಿ ಯಾವುದು ಬೇಡ, ಒಂದು ಪಂಚಾಯತಿಲೋ ಜೆಡ್ ಪಿಲೋ ಸದಸ್ಯರಾಗಿ ಇದ್ರ ಬಗ್ಗೆ ಏನಾರ ಮಾಹಿತಿ ಇದು ಗೊತ್ತಿದ್ದು ಮಾತಾಡಿದ್ರೆ ಅದಕ್ಕೆ ಪ್ರತಿಕ್ರಿಯೆ ಕೊಡ್ಬೋದು. ಅದಕ್ಕೆಲ್ಲ ಪ್ರತಿಕ್ರಿಯೆ ಕೊಡೋ ಅವಶ್ಯಕತೆ ಇಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಮೂರು ಬಾರ್ ಸೋತಿ ಜನ ತಿರಸ್ಕರಿಸಿ ಕಳಿಸಿದ್ದಾರೆ. ಇಂಥವರೆಲ್ಲ ಈ ಸರ್ಕಾರನ ಟೀಕೆ ಮಾಡಿದ್ರೆ ಇದಕ್ಕೇನು ಹೇಳೋದು? ಮಾನ್ಯತೆಯೂ ಕೂಡ ಇರ್ತದೆ. ಇವತ್ತು ನಾವೆಲ್ಲ ಚಿಕ್ಕ ವಯಸ್ಸಿಂದ ತಿಳಿದಾಗೆ ಹಿಂದಿನವ್ರನ್ನ ನಾವು ಗಮನಿಸಿದಾಗ ಎಲ್ಲರೂ ಕೂಡ ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಈ ಪದವಿಯನ್ನು ಪಡ್ಕೊಂಡಂಥವ್ರಿಗೆ ಒಂದು ಗೌರವ ಇದೆ, ದೊಡ್ಡ ದೊಡ್ಡ ಸ್ಥಾನದಲ್ಲಿದ್ದಾರೆ. ಮೈಸೂರು ವಿ ವಿ ಅಂದ್ರೇ ಒಂದು ಗೌರವ.
ಮಾನಸ ಗಂಗೋತ್ರಿ.
ಸೊ ಅದನ್ನು ಅದಿರಲಿ, ಅದನ್ನು ಉಳಿಸ್ಬೇಕು ಅನ್ನೋದು ಅಷ್ಟೇ. ಮಂಡ್ಯದಲ್ಲಿ ನಮಗೂ ಮಂಡ್ಯಕ್ಕೂ ಎಷ್ಟು ದೂರ, ಮಂಡ್ಯಕ್ಕೂ ನಮಗೂ ಮೈಸೂರಿಗೂ ಎಷ್ಟು ದೂರ, ಅರ್ಧ ಗಂಟೆನೂ ಜರ್ನಿ ಇಲ್ಲ. ಸೊ ಏನಿದೆ ಅಂತ ಒಳ್ಳೆ ಒಳ್ಳೆ ಹೆಸರುವಾಸಿಯಾದಂಥ ಯೂನಿವರ್ಸಿಟಿ ಇರುವಾಗ ನಮ್ಮ ಮಕ್ಕಳು ಅಲ್ಲೇ ಹೋಗಿದ್ದು ಹೆಸರು ತಗೊಳ್ಳೋದಕ್ಕಿಂತ ನಾವು ಹೊಸದ್ರಲ್ಲಿ ನಾವೇನೋ ಮಾಡ್ತೀವಿ ಅನ್ನೋದು ಅಂತ ಒಳ್ಳೆ ಇದಲ್ಲ. ಏನು ಅದನ್ನೇನು ಮುಚ್ಚಿ ಏನು ಕ್ಲೋಸ್ ಮಾಡಿಬಿಡ್ತಾ ಇಲ್ಲ, ನಡ್ಸೋಕ್ಕಾಗದೆ ಅದನ್ನು ಮರ್ಜ್ ಮಾಡಿ ಉತ್ತೇಜನವನ್ನು ಕೊಡುವಂಥ ಕೆಲಸ ಸರ್ಕಾರ ಮಾಡ್ತಾ ಇದೆ.
ಈ ವೇಳೆ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ಸದಸ್ಯ ಜಯರಾಮು, ಮನ್ಮುಲ್ ನಿರ್ದೇಶಕ ಹರೀಶ್, ಕೊಕ್ಕರೆಬೆಳ್ಳೂರು ಗ್ರಾಮ ಪಂಚಾಯತ್ ಅಧ್ಯಕ್ಷ ಕೆಂಪರಾಜು, ಸದಸ್ಯ ಮಾದೇಶ್, ಚಿಕ್ಕರಸಿನಕೆರೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರಾಜೀವ್, ಮುಖಂಡರಾದ ತಿಮ್ಮೇಗೌಡ, ಪುಟ್ಟಸ್ವಾಮಿ ಗುಂಡ, ಹೊನ್ನಪ್ಪ, ಯೋಗೇಶ್, ರಾಮಕೃಷ್ಣ, ಮಹದೇವ್, ವೆಂಕಟೇಶ್, ಸಿದ್ದರಾಜು ಸೇರಿದಂತೆ ಹಲವರು ಹಾಜರಿದ್ದರು. ಮಂಡ್ಯ ಸಿಟಿ ನೆಹರು ನಗರ ತಮಿಳು ಕಾಲೋನಿಯ ಗುಡಿಸಲುಗಳಿಗೆ ಬೆಂಕಿ ಬಿದ್ದು ಹದಿನೇಳು ವರ್ಷಗಳು ಕಳೆದಿದ್ರೂ ಇಲ್ಲಿಯವರೆಗೆ ಮೂಲ ಸೌಲಭ್ಯ ಮತ್ತು ಪರಿಹಾರ ನೀಡಿಲ್ಲ ಅಂತ ಆರೋಪಿಸಿ ಜಿಲ್ಲಾಧಿಕಾರಿ ಕಚೇರಿ ಎದುರು ಜೈ ಭೀಮ್ ಸಂಘಟನೆ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು. ನಗರದ ತಮಿಳು ಕಾಲೋನಿಯ ಹದಿನೇಳು ಗುಡಿಸಲುಗಳಿಗೆ ಎರಡ್ ಸಾವಿರದ ಎಂಟರಲ್ಲಿ ಬೆಂಕಿ ಬಿದ್ದು ಸುಟ್ಟು ಹೋದ್ವು. ಆದರೆ ಇಲ್ಲಿ ತನಕ ಅಧಿಕಾರಿಗಳು ಪರಿಹಾರ ನೀಡಿಲ್ಲ. ಅಂಬೇಡ್ಕರ್ ಅವರ ಸಂವಿಧಾನದ ಪ್ರಕಾರ ಮೂಲಭೂತ ಸೌಲಭ್ಯಗಳಾದ ಭೂಮಿ, ನೀರು, ವಾಸಿಸಲು ಯೋಗ್ಯವಾದ ಮನೆ, ಶಿಕ್ಷಣ, ಮಹಿಳೆಯರ ಸರ್ವತೋಮುಖ ಅಭಿವೃದ್ಧಿಗೆ ಅಗತ್ಯ ಸೌಲಭ್ಯಗಳನ್ನು ಕಲ್ಪಿಸಬೇಕು ಅಂತ ಆಗ್ರಹಿಸಿದರು. ಗುಡಿಸಲು ಸುಟ್ಟೋದ ದಿನದಿಂದಲೂ ಪರಿಹಾರ ಮಾತ್ರ ನೀಡಿಲ್ಲ. ತೀವ್ರವಾಗಿ ನೊಂದಿರುವ ಇಲ್ಲಿನ ಗುಡಿಸಲು ನಿವಾಸಿಗಳಿಗೆ ತಕ್ಷಣ ಪರಿಹಾರ ನೀಡಬೇಕು, ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಗಮನ ಹರಿಸಬೇಕು ಅಂತ ಒತ್ತಾಯಿಸಿದರು.
ಕಾಲೋನಿ ನಿವಾಸಿಯಾದ ನಾವು ಇವತ್ತು ಡಿ ಸಿ ಕಚೇರಿಗೆ ಮನವಿ ಕೊಡೋದು ಏನೊಂದು ವಿಚಾರ ಅಂದರೆ, ಮನೆ ಸುಟ್ಟೋಗಿ ಮುನ್ನೂರ ಎಪ್ಪತ್ತೆರಡು ಮನೆಗೆ ಬೆಂಕಿ ಬಿದ್ದು ಇವತ್ತುವರೆಗೂ ಹದಿನೆಂಟು ವರ್ಷ ಕಾಲ ಆಯ್ತಾ ಇದೆ. ಇದುವರೆಗೂ ಗೌರ್ಮೆಂಟ್ ಯಾವುದೇ ಮೂಲಭೂತ ಸೌಲಭ್ಯ ಅವರು ಸಿಗದೆ ಕಾರಣಕ್ಕೆ ಏನು ಕಾರಣ ಅಂದ್ರೆ, ಇದು ಶಿಫ್ಟಿಂಗ್ ಏರಿಯಾ ಅಂತ ನಮಗೆ ಮೂಲಭೂತ ಸೌಲಭ್ಯ ಏನು ಮಾಡಿಕೊಟ್ಟಿಲ್ಲ. ಆದರೆ ನಾವು ಏನಕ್ಕಂದ್ರೆ ಈಗ ಮನವಿ ಕೊಡ್ತಾ ಇರೋದು, ನೆಹರು ನಗರ ತಮಿಳ್ ಕಾಲೋನಿ ಇದ್ದಿದ್ದ ವಿರೋಧವಾಗಿ ಆರ್ಡರ್ ತಂದಿರೋ ಆರ್ಡರ್ ಮೇಲೆ ನಾವು ತಡೆಯಾಜ್ಞೆ ತಂದಿದ್ದೀವಿ. ನಾವು ಜೀವನವಾಗಿ ಆ ಸಾಗಿಸಕ್ಕೆ ನಮಗೆ ಎಲ್ಲ ಮೂಲಭೂತ ಸೌಲಭ್ಯವನ್ನು ಮಾಡಿಕೊಡ್ಬೇಕಂದು ಮಾನ್ಯ ಜಿಲ್ಲಾಧಿಕಾರಿ ಹತ್ರ ನಾವು ಮನವಿ ನೀಡಿದ್ದೀವಿ. ಈಗ ಇವತ್ತು ಏನು ಹೇಳ್ ಹೇಳ್ಕೊಳ್ಳೋದು ಏನಂದ್ರೆ ವಿಷಯ, ನಮಗೆ ಜೀವನ ಸಾಹಸಕಾಲಕ್ಕೆ ನೆಹರು ನಗರ ತಮಿಳ್ ಕಾಲೋನಿ ಪರವಾಗಿ ರೋಡು ಮತ್ತೆ ಕುಡಿಯೋ ನೀರು ಮತ್ತೆ ರಸ್ತೆ ಇದು ಮೂಲಭೂತ ಸೌಲಭ್ಯ ಎಲ್ಲ ಮಾಡ್ಕೊಡ್ಬೇಕಂದು ಮಾನ್ಯ ಶಾಸಕ ಮಾನ್ಯ ಜಿಲ್ಲಾಧಿಕಾರಿನ ನಾವು ಮನವಿ ಮಾಡ್ಕೊತಾ ಇದ್ದೀವಿ ನೆಹರು ನಗರ ತಮಿಳ್ ಕಾಲೋನಿ ಸಲುವಾಗಿ.
ಸಂಘದ ವೆಂಕಟೇಶ್, ವಿಜಯಕುಮಾರ್, ರಂಗನಾಥ್, ಸುರೇಶ್ ಬಾಬು, ಮುರುಘನ್, ದೇವರಾಜು, ಅರ್ಜುನ್, ನಾರಾಯಣಸ್ವಾಮಿ, ಕೊಂಗನಾಟಮ್ಮ, ಅನ್ಬಳಗನ್, ಶ್ರೀಕಾಂತ್, ಏಳುಮಲೈ, ರಂಗ ಸೇರಿದಂತೆ ಇತರರು ಭಾಗವಹಿಸಿದ್ರು. ಭಾರತಿ ನಗರದಲ್ಲಿ ಜ್ಞಾನ ಗಂಗೋತ್ರಿ ಪಬ್ಲಿಕ್ ಸ್ಕೂಲ್ನಲ್ಲಿ ನಮ್ಮ ಹಬ್ಬ ಮನೆ ಮನಗಳ ಸಂಭ್ರಮ ಹಾಗೂ ಶಾಲಾ ವಾರ್ಷಿಕೋತ್ಸವದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಉದ್ಘಾಟನೆಯನ್ನ ಪರಮ ಪೂಜ್ಯ ಶ್ರೀ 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 ಡಾಕ್ಟರ್ ನಿಶ್ಚಲಾನಂದನಾಥ ಸ್ವಾಮೀಜಿ ಪೀಠಾಧ್ಯಕ್ಷರು, ವಿಶ್ವ ಒಕ್ಕಲಿಗರ ಮಠ ಇವರು ನೆರವೇರಿಸಿದ್ರು. ನಂತರ ಮಾತನಾಡಿ, ಮಕ್ಕಳಿಗೆ ಪುಸ್ತಕ ಓದುವ ಅಭ್ಯಾಸವನ್ನ ಮಾಡಿಸಿ ಅಂತ ತಂದೆ ತಾಯಿಗೆ ಹೇಳಿದರು. ಇನ್ನು ಮಹಾಭಾರತ, ರಾಮಾಯಣ ಚಿಕ್ಕ ವಯಸ್ಸಿನಲ್ಲಿಯೇ ಓದಿಸಿ ಅಂತ ಕೂಡ ತಿಳಿ ಹೇಳಿದ್ರು. ಇನ್ನು ನಾವು ಚಿಕ್ಕ ವಯಸ್ಸಿನಲ್ಲಿ ಎಷ್ಟು ಕಷ್ಟಪಡ್ತೀವೋ ಆಗ ಮಕ್ಕಳಿಗೂ ಕಷ್ಟದ ರುಚಿ ಸಿಗುತ್ತೆ, ಆವಾಗ ಮಾತ್ರ ಸುಖದ ಬೆಲೆ ಸಿಗುತ್ತೆ ಅಂತ ಹೇಳಿದ್ರು.
ಆಕಾಶ ಕಡೆ ನೋಡ್ತಾರಲ್ಲ ಅಂತ ಗೊತ್ತಿರಲಿಲ್ಲ ನಮ್ಗಿನ್ನು, ಮುಗ್ಧರು ಚಿಕ್ಕ ಮಕ್ಕಳು. ಬುದ್ಧಿ ಬಂದ್ಮೇಲೆ ನಮ್ಮ ತಾತನಿಗೆ ಕೇಳಿದೆ, ಆ ಸೂರ್ಯ ದೇವನೇ ದೇವ್ರ ಕಣಪ್ಪ, ನಮ್ಗೆಲ್ಲ ಬೆಳಕು ಕೊಡ್ತಾನೆ, ಆ ತಾಯಿ ನಮ್ಗೆ ಮಳೆ ಕೊಡ್ತಾರೆ, ಈ ತಾಯಿಲಿ ನಾವು ಬೆಳ್ಕೊಂಡ್ ತಿಂತೀವಿ, ಇದೇ ನಮ್ಗೆ ದೇವರು ಅಂತ. ಅದಕ್ಕೆ ಹೇಳಿದ್ದು ನಿಮ್ಮ ಮನೇಲಿ ಒಂದು ಲೈಬ್ರರಿ ಇಟ್ಕೊಳ್ಳಿ ಅಂತ. ಅವ್ರು ಹೇಳಿದ್ದು ಸೂಕ್ಷ್ಮವಾಗಿ ಮಕ್ಕಳಿಗೆ ಪುಸ್ತಕ ಓದುವ ಅಭ್ಯಾಸವನ್ನು ರೂಢಿಸಿ, ಮಹಾಭಾರತ, ರಾಮಾಯಣ, ಭಗವದ್ಗೀತೆ, ಉಪನಿಷತ್ತುಗಳು, ದೊಡ್ಡ ದೊಡ್ಡ ವ್ಯಕ್ತಿಗಳ ಜೀವನ ಚರಿತ್ರೆಗಳನ್ನ. ಮೇಡಮ್ ಒಂದು ಮಾತು ಹೇಳಿದ್ರೆ ಅದನ್ನ ಸ್ವಲ್ಪ ಕರೆಕ್ಷನ್ ಮಾಡ್ಕೋಬೇಕು. ನಿರೂಪಣೆ ಮಾಡ್ತಿದ್ದವರು ಇತಿಹಾಸವನ್ನ ಓದದಿದ್ದವರು ಪರವಾಗಿಲ್ಲ, ಇತಿಹಾಸವನ್ನ ಸೃಷ್ಟಿ ಮಾಡಿ ಅಂತ ಅಲ್ವಾ? ಆ ಸ್ವಲ್ಪ ಕರೆಕ್ಷನ್ ಮಾಡ್ಕೊಳ್ಳಿ, ಯಾರು ಅಂತ ಗೊತ್ತಿಲ್ಲ. ಅವಾಗಲೇ ಆ ಮಕ್ಕಳಿಗೆ ಒಂದು ಛಲ ಬರುತ್ತೆ, ಏ ಇಷ್ಟೆಲ್ಲ ಇತಿಹಾಸ ಇದೆ, ಈ ದೇಶಕ್ಕೆ ಇನ್ನೊಂದು ಇತಿಹಾಸ ಸೃಷ್ಟಿ ಮಾಡಿ ಕೊಡೋಣ ಅಂತ. A P J Abdul Kalam, doctor A P J Abdul Kalam ಬೀದಿಯಲ್ಲಿ ಪತ್ರಿಕೆಗಳನ್ನ ಹಾಕ್ತಾ ಇದ್ರು ಗೊತ್ತಾ ನಿಮ್ಗೆ? ಯಾರೋ ಪುಣ್ಯಾತ್ಮರ ಅವ್ರನ್ನ ಚೆನ್ನಾಗಿ ಓದಿಸಿದ್ಕೆ ಇವತ್ತು ದೊಡ್ಡ ಸೈಂಟಿಸ್ಟ್ ಆಗಿ, ಫಾದರ್ ಆಫ್ ಇಂಡಿಯನ್ ಮಿಸೈಲ್ಸ್, ಭಾರತದ ಕ್ಷಿಪಣಿ ತಂತ್ರಜ್ಞಾನದ ಪಿತಾಮಹರಾಗಿ, ಭಾರತದ ರಾಷ್ಟ್ರಪತಿಯಾಗಿ, ಪ್ರೆಸಿಡೆಂಟ್ ಆಫ್ ಇಂಡಿಯಾ ಆಗಿ, ಜಗತ್ತಿನ ದೊಡ್ಡ ವಿಜ್ಞಾನಿಯಾಗಿ ಗುರುತಿಸ್ಕೊಂಡ್ರು. ಅನೇಕ ದೇಶಗಳಿಗೆ ಅವ್ರಿಗೆ ಇನ್ವೈಟ್ ಮಾಡಿದ್ರು, ದಯವಿಟ್ಟು ನಮ್ಮ ದೇಶಕ್ಕೆ ಬನ್ನಿ, ನಿಮ್ಗೆ ಪೌರತ್ವ ಕೊಡ್ತೀವಿ ಅಂತ ಹೇಳಿ. ನೋ, ಅವ್ರು ಹೋಗ್ಲಿಲ್ಲ. ನಮ್ಗೆ ಜನ್ಮ ಕೊಟ್ಟ ಭೂಮಿ ನನ್ಗೆ ಶ್ರೇಷ್ಠ ಅಂತ ಹೇಳಿದ್ರು. ಹಾಗೆ ನಾವು ಯಾವಾಗ ಚಿಕ್ಕ ವಯಸ್ಸಲ್ಲಿ ಕಷ್ಟಗಳನ್ನ ಕಲಿಸ್ತೀವೋ, ಆ ಮಕ್ಕಳಿಗೆ ಕಷ್ಟದ ರುಚಿ ಸಿಗುತ್ತೋ, ಅವಾಗ ಮಾತ್ರ ಸುಖದ ಬೆಲೆ ಸಿಗುತ್ತೆ. ಎಲ್ಲ ಕೊಡ್ಸೋದು ಮಕ್ಕಳಿಗೆ, ಕೇಳಿದ್ದೆಲ್ಲ ಕೊಡ್ಸಕ್ ಹೋಗ್ಬಿಡಿ. ಕೇಳಿದ್ದೆಲ್ಲ ಕೊಡ್ಸ್ಬಿಟ್ರೆ ಅರವತ್ತು ವರ್ಷ ನಿಮ್ಗಾದ್ಮೇಲೆ ನಿಮ್ ಜೇಬಿಗೆ ಕೈ ಹಾಕ್ತಾರೆ. ಡಿಪೆಂಡೆನ್ಸಿನ ಬೆಳೆಸ್ತೀರಿ, ತಿಳ್ಕೊಳ್ಳಿ.
ಈ ಸಂದರ್ಭದಲ್ಲಿ ಶಾಲೆಯ ಸಂಸ್ಥಾಪಕರಾದ ಹಿರೇಗೌಡ, ಅಧ್ಯಕ್ಷರಾದ ಎಂಇ ಪ್ರತಾಪ್, ಕಾರ್ಯದರ್ಶಿ ಪವಿತ್ರ, ಎಂಇ ಖಜಾಂಚಿ ವೇದಶ್ರೀ, ಶಾಲೆಯ ಮುಖ್ಯ ಶಿಕ್ಷಕರಾದಂಥ ಲತಾ, ಶಿಕ್ಷಕರಾದ ಗಿರೀಶ್, ಜಯಮಾಲಿನಿ, ಸೌಮ್ಯ, ನಳಿನಿ, ರಶ್ಮಿ, ಪೂಜಾ, ಸರಳ, ಪ್ರಧಾನ್, ಅನಿತಾ, ಅನುಷಾ, ಮಮತಾ, ರಶ್ಮಿ, ಆಶಾ, ನಿಹಾರಿಕಾ ಹಾಜರಿದ್ದರು. ವಾರ್ಷಿಕ ಶಾಲಾ ಕ್ರೀಡಾಕೂಟದಲ್ಲಿ ವಿಜೇತರಾದ ಮಕ್ಕಳಿಗೆ ಸ್ವಾಮೀಜಿಯವರು ಬಹುಮಾನ ವಿತರಣೆ ಮಾಡಿದರು. ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ನೆರವೇರಿತು. ಮಳವಳ್ಳಿ ತಾಲೂಕು ಕಸಬಾ ಹೋಬಳಿ ಹುಸ್ಕೂರು ಗ್ರಾಮದಲ್ಲಿರುವ Balaji education trust Spandana public school ಆವರಣದಲ್ಲಿ ಸ್ಪಂದನ ಸಂಭ್ರಮ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮವನ್ನ ಮಳವಳ್ಳಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಶ್ರೀಮತಿ ವಿಇ ಉಮಾ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಕ್ಷೇತ್ರ ಸಮನ್ವಯಾಧಿಕಾರಿ ಶ್ರೀ ಎಂ ಕೆ ಶ್ರೀನಿವಾಸ್ ಮಾತನಾಡಿ, ಮಕ್ಕಳನ್ನ ಮೃದುವಾಗಿ ಬೆಳೆಸಬೇಕು, ಅತಿ ಹೆಚ್ಚು ಒತ್ತಡ ಕೊಡಬಾರದು. ಅತಿ ಹೆಚ್ಚು ಒತ್ತಡ ಕೊಟ್ಟರೆ ಮಕ್ಕಳ ಮೇಲೆ ಬೇರೆಯ ರೀತಿಯ ಪ್ರಭಾವಗಳು ಬೀರುತ್ತವೆ ಎಂದರು. ನಂತರ ಆಟೋಟ ಸ್ಪರ್ಧೆಗಳಲ್ಲಿ ವಿಜೇತರಾದ ಮಕ್ಕಳು ಹಾಗೂ ಪೋಷಕರಿಗೆ ಬಹುಮಾನವನ್ನ ವಿತರಿಸಲಾಯಿತು.
ದೇಶದ ಶಿಕ್ಷಣ ವ್ಯವಸ್ಥೆಯನ್ನ ಹಾಳು ಮಾಡಿದ್ರೆ ಸಾಕು, ಆ ದೇಶ ತನ್ನಿಂದ ತಾನೇ ಹಾಳಾಗುತ್ತೆ ಅನ್ನೋ ಮಾತನ್ನ ಹೇಳ್ತಾರೆ. ಅಂದ್ರೆ ಇವತ್ತಿನ ಪ್ರಪಂಚದಲ್ಲಿ ಶಿಕ್ಷಣಕ್ಕೆ ಸಮವಾದದ್ದು ಏನಾದ್ರೂ ಇದ್ರೆ ಅದು ಶಿಕ್ಷಣ ಮಾತ್ರ. ಹಾಗಾಗಿ ನಾವು ಶಿಕ್ಷಣಕ್ಕೆ ಅತಿ ಹೆಚ್ಚಿನ ಆದ್ಯತೆಯನ್ನು ಕೊಡಬೇಕು. ಅದಕ್ಕೆ ಮಕ್ಕಳಿಗೆ ಶಿಕ್ಷಣವನ್ನು ಕೊಡಿ, ಮಕ್ಕಳನ್ನೇ ಆಸ್ತಿ ಮಾಡಿ, ಮಕ್ಕಳಿಗೆ ಆಸ್ತಿ ಬೇಡ ಅಂತ ಹೇಳಿ. ಯಾಕೆಂದ್ರೆ ನಾವು ನೂರು ಕೋಟಿ ಸಂಪಾದನೆ ಮಾಡಿ ನನ್ನ ಮಕ್ಕಳು ಕೊಟ್ಟರು ಅವನಿಗೆ ವಿದ್ಯೆ ಇಲ್ಲ ಅಂತಂದ್ರೆ ಆ ಹಣವನ್ನು ಅವನು ಉಳಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ.
ಇದೇ ಸಂದರ್ಭದಲ್ಲಿ ಪಾರು ಮತ್ತು ನಾನಿನ್ನ ಬಿಡಲಾರೆ ಖ್ಯಾತಿಯ ಧಾರಾವಾಹಿ ನಟ ಶ್ರೀ ಶರತ್, ಮಂಡ್ಯದ ಡಾಕ್ಟರ್ ಸೊನಾಲಿ ಉಚಿಲ್, ಅಧ್ಯಕ್ಷರಾದ ಎಚ್ ಕೆ ಕೆಂಪೇಗೌಡ, ಶ್ರೀಮತಿ ಸ್ವರ್ಣಕುಮಾರಿ, ಯೋಧ ರಮೇಶ್, ಕೃಷ್ಣಮೂರ್ತಿ ಕೃಷ್ಣೇಗೌಡ, ಡಾಕ್ಟರ್ ನಾಗೇಶ್ ಹಾಜರಿದ್ದರು. ಇದೇ ಸಂದರ್ಭದಲ್ಲಿ ನಿವೃತ್ತ ಯೋಧ ರಮೇಶ್ ಅವರನ್ನ ಸನ್ಮಾನಿಸಲಾಯಿತು. ನಂತರ ಮಕ್ಕಳಿಂದ ಕಾರ್ಯಕ್ರಮ ಜರುಗಿತು.